ಸರ್ ನಾವು ಯೂಸ್ ಇರೋದ್ರಿಂದ ಸರ್ ಕ್ಯಾಂಡಿಡೇಟು ಇಂಥವ್ರು ಅಂತ ನೋಡೋಕ್ಕಿಂತ ಮೋದಿನೇ ಕ್ಯಾಂಡಿಡೇಟ್ ಅಂತ ನೋಡ್ತೀವಿ ನಾವು ಸರ್.
ಹಾಂ.
ಬರೀ ನಾವು ನಮ್ಮ ಕೋಟೆ ತಾಲೂಕು ಮೈಸೂರು ಡಿಸ್ಟಿಕ್ ನೋಡಿದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ನೋಡ್ತೀವಿ. ನಮ್ಮ ಭಾರತ ದೇಶ ಹೊರದ ಹೊರಗಡೆ ಯಾವ ಥರ ಹೆಸರು ಮಾಡಿದೆ, ಹತ್ತು ವರ್ಷದ ಈಚೆಗೆ ತುಂಬ ಹೆಸರು ಮಾಡಿದೆ. ತುಂಬ ರಾಜ್ಯದ ನಮ್ಮ ದೇಶದೊಳಗೆ ತುಂಬ ಕೆಲಸ ಕಾನೂನುಗಳ ಬದಲಾವಣೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಕಾಶ್ಮೀರದ ತ್ರೀ ಸೆವೆಂಟಿ ಆ್ಯಕ್ಟ್ ತಂದದ್ದು ಆಲ್ಮೋಸ್ಟ್ ಅದು ಯೂಸಲ್ಲಿ ತುಂಬ ಇದೆ. ಮತ್ತು ಸೈನಿಕರಿಗೆ ಒಳ್ಳೆ ಬೆಲೆ ಕೊಡಂಗಾಯಿತು.
ಹ್ಞೂ ಹೌದು.
ಹತ್ತು ವರ್ಷದ ಈಚೆಗೆ ಸರ್ ನಾವು ಯಾವುದೇ ಯಾವುದೇ ದೇಶ ನಮ್ಮ ದೇಶದೊಳಗಡೆ ಬಾಂಬ್ಗಳು ಹಾಕೋಂಥದ್ದಿರಲಿ ಬೇರೆ ಥರ ಕೃತ್ಯಗಳು ನಡೀತಾಯಿಲ್ಲ.
ಹ್ಞೂ ಹ್ಞೂ
ಅದರಿಂದಾಗಿ ಸರ್ ಮತ್ತು ತ್ರಿವಳಿ ತಲಾಕು ಮತ್ತು ಈಗ ಆಲ್ಮೋಸ್ಟ್ ಸರ್ ಎಲ್ಲಕ್ಕೂ ಎಲ್ರಿಗೂ ಒಂದೇ ಕಾನೂನು ತರಬೇಕು ಅಂತ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ನಾವೆಲ್ಲ ಸರ್ ಅದನ್ನ ಅಪ್ರಿಷಿಯೇಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಹತ್ತು ವರ್ಷದಿಂದ ಅವರು ಮಾಡಿದಂಥ ಸಾಲಗಳನ್ನ ತೀರಿಸ್ಬೇಕು ಅಂದ್ಬಿಟ್ಟು ತುಂಬ ಜಿ ಎಸ್ ಟಿ ತಂದರು, ಜನಗಳಿಗೆ ಹೊರೆ ಆಯಿತು. ಆದರೆ ಸರ್ ಇಂಟರ್ನ್ಯಾಷನಲ್ ಲೆವೆಲ್ ನಮಗೆ ಸಾಲ ಹೊರೆ ಕಡಿಮೆ ಆಯಿತು, ಸಾಲ ತೀರಿಸ್ಕೊಂಬಂದಿದ್ದಾರೆ. ಅಭಿವೃದ್ಧಿ ನೋಡ್ತಿದ್ದೀವಿ ಸರ್, ಇತ್ತೀಚೆಗೆ ಅಭಿವೃದ್ಧಿ ಮಾಡಿದ್ದು.
ಹ್ಞೂ ಹ್ಞೂ
ಈಗ ಪ್ರತಾಪ್ ಸಿಂಹ ಅವರು ಬಂದಮೇಲೆ ನಮ್ಮ ಕರ್ನಾಟಕ ಹನ್ನೆರಡು ರೈಲು ಮಾರ್ಗ ಬಂದಿದ್ದು, ಮತ್ತು ಮೈಸೂರು ವಿಮಾನ ನಿಲ್ದಾಣ ಬಂದು, ಮತ್ತು ಬೆಂಗಳೂರು ಮೈಸೂರು ಬೆ ಮೈಸೂರು ಹೈವೇ ಆಗಿದ್ದು, ಇವೆಲ್ಲ ಸರ್ ಅಭಿವೃದ್ಧಿ ಕಾರ್ಯಗಳು.
ಹ್ಞೂ
ಲಾಸ್ಟ್ ಟೈಮ್ ಹತ್ತು ವರ್ಷದಿಂದ ಸರ್ ಒಂದು ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ಅಂತ ಹೈವೇ ಕೆಲಸಗಳು ನಡೀತಿದ್ದು.
ಹೌದು, ಮೂರು ನಾಲ್ಕು ಕಿಲೋಮೀಟ್ರ್ ಆಯ್ತಿತ್ತು.
ಈಗ ನಾಲ್ಕು ಕಿಲೋಮೀಟರ್ ಈಗ ತುಂಬ ಫಾಸ್ಟ್ ಆಗಿದೆ ಅದು.
ಹ್ಞೂ ಈಗ ಮೂವತ್ತು ಮೂವತ್ತೈದು ಕಿಲೋಮೀಟ್ರು.
ಅವೆಲ್ಲ ಸರ್ ನಾವು ಮೀಡಿಯಾಗಳು ನೋಡಿ ತುಂಬ ಅದು ಅದು ನಾಲ್ಕು ಹತ್ತು ಹತ್ತು ಪಟ್ಟಿ ಜಾಸ್ತಿ ಆಗ್ಬಿಟ್ಟಿದೆ ಸರ್.
ಹ್ಞೂ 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 ಹ್ಞೂ
ಅದ್ರಲ್ಲಿ ನೋಡ್ತಾಯಿದ್ದೀವಿ. ಅದರಿಂದಾಗಿ ಸರ್ ನಾವು ಅಭ್ಯರ್ಥಿ ಯಾರೇ ಆಗಲಿ ನಮಗೆ ಮೋದಿನೇ ಅಭ್ಯರ್ಥಿ ಅಂತ ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಬಿ ಜೆ ಪಿ ಸರ್ ಯುವಕರು ತುಂಬ ಜನ ಇದ್ದಾರೆ, ಅವರು ಕೊಡಲಿ ಅಂತ ಬಯಸ್ತೀವಿ ಸರ್.
ಹ್ಞೂ ಈ ಪ್ರಾಮಾಣಿಕತೆಯಲ್ಲಿ ಹೇಗೆ ಈ ಮೋದಿಯವರು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ?
ಕಂಪೇರ್ ಮಾಡಿ ಸರ್ ನೀವೇ ನೋಡಿ ನೋಡ್ಬೋದು, ಹತ್ತು ವರ್ಷದಿಂದ ಅವ್ರು ಘೋಷಣೆ ಮಾಡ್ಕೊಂಡು ಆಸ್ತಿಗೂ ಈಗ ಘೋಷಣೆ ಮಾಡ್ಕೊಂಡು ಆಸ್ತಿಗೂ ತುಂಬ ಪ್ರಮಾಣ ಗಣನೀಯ ಪ್ರಮಾಣ ಕಡಿಮೆ ಆಗಿದೆ. ಅವ್ರು ಬರ್ತಕ್ಕಂಥ ಆದಾಯಗಳನ್ನೇ ಅವರು ತುಂಬ ಜನಕ್ಕೆ ದಾನ ಮಾಡ್ತಿದ್ದಾರೆ. ಅದರಿಂದಾಗಿ ಸರ್ ಅವರು ಪರ್ಸ್ನಲಾಗಿ ಏನೂ ಆಸ್ತಿಗಳನ್ನ ಮಾಡಿಲ್ಲ.
ಹ್ಞೂ
ಅವ್ರು ಎಷ್ಟು ಹತ್ತು ವರ್ಷದಿಂದ ಏನು ಘೋಷಣೆ ಮಾಡ್ಕೊಂಡ್ರು ಅದಕ್ಕಿಂತ ತುಂಬ ಕಡಿಮೆ ಆಗಿದೆ. ನಾವು ನೋಡ್ಬೋದು ಸರ್, ನಮ್ಮ ರಾಜ್ಯದಲ್ಲಿ ಸರ್ ಎಲ್ಲ ಪಕ್ಷದಲ್ಲೂ ಇದ್ದಾರೆ, ತುಂಬ ದುಡ್ಡು ಮಾಡಿರೋರು, ನಾಲ್ಕು ಪಟ್ಟು ಐದು ಪಟ್ಟು ಮಾಡಿರೋರು ಎಲ್ಲ ಎಲ್ಲ ಪಕ್ಷದಲ್ಲಿದ್ದಾರೆ.
ಹ್ಞೂ
ಇಂಡಿವಿಜುವಲ್ ಮೋದಿ ನೋಡಿದಾಗ ಸರ್ ಅವರು ದೇಶಕ್ಕಾಗಿ ಮಾಡ್ತಿದ್ದಾರೆ. ಮೊನ್ನೆ ಒಂದು ನ್ಯೂಸ್ ನೋಡ್ದೋ, ಮಧ್ಯರಾತ್ರಿ ಅವರು ಒಂದು ಗಂಟೆಗೆ ಮಲ್ಗೋ ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಓದುವಂಥದ್ದು. ಅಂದರೆ ಅವರು ತಮ್ಮ ಸ್ವಾರ್ಥನ ಬಲಿ ಕೊಟ್ಟು ದೇಶಕ್ಕೆ ಹೋಗೋ ಮಾಡ್ತಾಯಿದ್ದಾರೆ.
ಹ್ಞೂ
ಅದರಿಂದ ಸರ್ ನಾವು ನಮ್ಮ ನಾವು ನಾವು ಸ್ವಂತಕ್ಕಾಗಿ ಮಾಡ್ಕೋತೀವಿ, ಅವರು ದೇಶದ ಜ ನಾಗರಿಕರಿಗೋಸ್ಕರ ತುಂಬ ಶ್ರಮ ಪಡ್ತ ಶ್ರಮ ಬೀಳ್ತಿದ್ದಾರೆ.
ಹ್ಞೂ
ಅದಕ್ಕಾಗಿ ಸರ್ ನಮಗೋಸ್ಕರ ಅವರು ಶ್ರಮ ಬೀಳ್ತಿದ್ದಾರೆ, ಅವ್ರಿಗೋಸ್ಕರ ನಾವು ಅಟ್ಲೀಸ್ಟು ಒಂದು ಓಟ್ ಹಾಕ್ಬೇಕು, ಓಟ್ ಮಾಡಿಸ್ಬೇಕು ಸರ್.
ಹ್ಞೂ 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 ಅಂಥ ಕ್ಯಾಂಡಿಡೇಟ್ ಮತ್ತೆ ಸಿಕ್ಕಲ್ಲ ಅಂತೀರ ಮಿಸ್ ಮಾಡ್ಕೊಂಡ್ರೆ ಮೋದಿ ಅಂತವರು?
ಸರ್ ಸಿಗ್ತಾರೆ ಅಂತ ಕ್ಯಾಂಡಿಡೇಟ್ ಇದ್ದಾರೆ, ಬಟ್ ಪ್ರಸ್ತುತವಾಗಿ ಸರ್ ಮೋದಿಗೆ ಮೋದಿನೇ ಸರ್ ಅಂತ ಕ್ಯಾಂಡಿಡೇಟ್ ಬರ್ತಾರೆ.
ಹಾಂ ಹಾಂ ಹಾಂ
ಮೊದಲು ನಾವು ಅಂದ್ಕೊಂಡಿರ್ಬೋದು ಸರ್, ನಾನು ಚಿಕ್ಕದ್ರಿಂದ ನೋಡ್ತಾ ಇದ್ದೀನಿ, ಆವಾಗ ನಾವು ಅಂತಿದ್ದೋ ಅಟಲ್ ಬಿಹಾರಿ ವಾಜಪೇಯಿ ಅಂತಿದ್ದೋ, ಅವ್ರು ಹೋದ್ಮೇಲೆ ಇನ್ಯಾರು ಅಂತ ಕ್ಯಾಂಡಿಡೇಟ್ ಬರಲ್ಲ ಅಂತಿದ್ದೋ.
ಹೌದು.
ಈಗ ಅವ್ರ ಶಿಷ್ಯನ ಇವ್ರು ಬಂದರು, ಇವ್ರ ಶಿಷ್ಯರು ತುಂಬ ಜನ ಬಿ ಜೆ ಪಿಲಿ ಬೆಳೆಸ್ತಿದ್ದಾರೆ, ಸಂಘ ಪರಿವಾರದಲ್ಲಿ ಅಂತಂಥ ಶಿಷ್ಯರಿದ್ದಾರೆ, ಅಂಥದ್ದು ಅಭ್ಯರ್ಥಿಗಳಿದ್ದಾರೆ.
ಹ್ಞೂ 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 ಹ್ಞೂ
ಈಗ ಪ್ರಸ್ತುತವಾಗಿ ಸರ್ ಮೋದಿ ಇದ್ದಾರೆ, ಮೋದಿ ಅಂತ ಮೋದಿ ಟಾಕ್ ಕೊಡೋದ್ರೆ ನಮ್ಮ ಪಕ್ಷದಲ್ಲಿ ಇದ್ದಾರೆ, ಇನ್ನೂ ತುಂಬ ಜನ ಇದ್ದಾರೆ.
ಹ್ಞೂ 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 ರಕ್ಷಣಾ ವ್ಯವಸ್ಥೆ ಬಗ್ಗೆ ಏನು ಹೇಳ್ತೀರಾ?
ಪ್ರಸ್ತುತವಾಗಿ ಸರ್ ಮೋದಿ ಇದ್ದಾರೆ, ಅವ್ರನ್ನೆಲ್ಲ ಬೇರೆ ಬೆಳೆಯಂಥ ಗಡಿಲಿ ಇನ್ನೂ ತುಂಬ ಜನ ಇದ್ದಾರೆ ಸರ್. ಇವಾಗ ಸರ್ ಮೋದಿನೇ.
ನಾವು ಇವ್ರು ಬಂದ ಮೇಲೆ?
ರಕ್ಷಣಾ ವ್ಯವಸ್ಥೆಯಲ್ಲಿ ಸರ್ ಇವ್ರು ಬಂದಮೇಲೆ ಸರ್ ಬುಲೆಟ್ ಟ್ರೈನ್ ಬಂತು.
ಹಾಂ
ಮತ್ತು ಸೈನಿಕರಿಗೆ ಸರ್ ನಾವು ಹದಿನೈದು ಇದು ನಾವು ನೋಡಬೇಕು. ನೀವು ಸಾಮಾನ್ಯ ಜನಕ್ಕೆ ಸಹ ನಾವೇನು ಮಾಡ್ತೀವಿ ಅಂದರೆ, ಈ ನಮ್ಗೇನು ಬೇಕು ನಾವು ಪರ್ಚೇಸ್ ಮಾಡ್ತೀವಿ, ರಾಜ್ಯದಲ್ಲಿ ಏನು ನಡೀತದೆ. ಬಟ್ ಸೈನಿಕರಿಗೆ ಸಹ ಏನೇನು ಬೇಕು ಅದನ್ನ ಗುರುತು ಮಾಡಿ ಅವ್ರಿಗೆ ಕೊಡೋಂಥದ್ದು.
ಹ್ಞೂ
ಅವ್ರಿಗೆ ಸೈನಿಕರಿಗೆ ಬದಲು ಅವ್ರಿಗೆ ಹೊರಗಡೆ ಬೇರೆ ಸೈನ್ಯ ಬಂದು ನಮ್ಮ ಎದುರಿಸಿದಾಗ ಅದಕ್ಕೆ ಬೇಗ ಅಂತ ಯುದ್ಧ ಯುದ್ಧ ಸಲಕರಣೆಗಳು ಬೇಕು, ಮತ್ತು ವಿಮ ಯುದ್ಧ ವಿಮಾನಗಳು ಬೇಕು.
ಹೌದು.
ಅವೆಲ್ಲಟನ್ನೂ ಮೋದಿಯವರು ಹೊಸ ಈ ಟೆಕ್ನಾಲಜಿಗೆ ಅದನ್ನ ತಂದಿದ್ದಾರೆ, ತುಂಬ ಅನುಕೂಲ ಮಾಡಿದ್ದಾರೆ ಸರ್. ರಕ್ಷಣೆ ವ್ಯವಸ್ಥೆಯಲ್ಲಿ ನಂಬರ್ ಒನ್ ಇದೆ ಸರ್. ಬೇರೆ ದೇಶ ಎಲ್ಲ ಬೆಲೆ ಕೊಡ್ತದೆ, ನೀವು ನೋಡಿರ್ಬೋದು ಸರ್. ಬೇರೆ ಅಮೇರಿಕಾವೆಲ್ಲ ನಮಗೆ ಬೆಲೆನೇ ಕೊಡ್ತಿದ್ದಿಲ್ಲ ಹತ್ತು ವರ್ಷದಿಂದ. ಇವಾಗ ಅಂಟರ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋದಾಗ ಮೋದಿಗೆ ಎಷ್ಟು ಬೆಲೆ ಕೊಡ್ತಾರೆ.
ಹ್ಞೂ
ಜಿ ಟ್ವೆಂಟಿ ಮಾಡಿದ್ದು ಅವೆಲ್ಲ ತುಂಬ ಹೇಳಿ ಸಾಕಷ್ಟಿದೆ ಸರ್.
ಹ್ಞೂ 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 ಯೋಜನೆಗಳು ಬೇಕಾದಷ್ಟಿದೆ, ಆಮೇಲೆ ಅವ್ರು ಮಾಡಿದ್ರೆ.
ಬೇಜಾನ್ ಬೇಕಷ್ಟೇ ಸರ್.
ಹಾಂ ಹಾಂ
ಅದಕ್ಕಾಗಿ ಸರ್ ಈಗ ಅವ್ರು ಏನು ಹೇಳಿದ್ದಾರೆ ಅಂದರೆ ಜನಗಳಿಗೆ ಬಿಟ್ಟಿದ್ದಾರೆ. ಈಗ ನೀವು ತಿಳ್ಕೊಂಡಿರ್ಬೋದು, ಬಿ ಜೆ ಪಿಲಿ ಸಹ ಕರ್ನಾಟಕದಲ್ಲಿ ಯಾರಿಗೂ ಇನ್ನೂ ಟಿಕೆಟ್ ಅನೌನ್ಸ್ ಮಾಡಿಲ್ಲ. ಯಾಕೆ ಅನೌನ್ಸ್ ಮಾಡಿಲ್ಲ ಅಂದರೆ ಕಳೆದ ಬಾರಿ ಇಪ್ಪತ್ತೈದು ಜನ ಗೆದ್ದಿದ್ದಾರೆ. ಅವ್ರು ಏನೇನು ಕೆಲಸ ಮಾಡಿದ್ರು ಅವ್ರ ಚ ಕೆಲಸದ ಮೇಲೆ ಈಗ ನಿಂತಿದೆ ಸರ್. ಜನನೇ ಅವ್ರನ್ನ ಕೆಲಸನ ಗುರುತಿಸಿ ಟಿಕೆಟ್ ಕೊಡ್ಸೋವಂಥದ್ದು.
ಹ್ಞೂ ಹ್ಞೂ
ಸೋಮಾರಿಗಳಲ್ಲಿ ಟಿಕೆಟ್ ಕೊಟ್ಟು ಕೆಲಸನ ಕೆಲವು ಕ್ಷೇತ್ರದಲ್ಲಿ ಇದ್ದಾರೆ ಸರ್, ಆಗಿದೆ, ಆ ಥರ ಆಗಿದೆ. ಈ ಸಲ ತುಂಬ ಪಕ್ಕ ಇನ್ನೂ ಅದನ್ನ ಫಿಲ್ಟ್ರ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೊಸಬ್ರನ್ನ ಹೊಸ ಹೊಸ ವ್ಯಕ್ತಿಗಳು ಹುಡುಕಿ ಕೆಲಸ ಮಾಡೋಂಥವ್ರನ್ನ ಕೈ ಹಿಡಿದು ಮಾಡೋದಂತಾರೆ.
ದುಡ್ಡು ಮಾಡ್ಕೊಳ್ಳೋರು ಬೇಡಪ್ಪ, ಸಾಕು, ಅವ್ರು ಮಾಡೋದು ಎಲ್ಲ ಆಚೆಗೆ ಹೋಗ್ಲಿ ನೋಡೋಣ ಅಂತ.
ಇಲ್ಲ ಸರ್, ಕ ಕಲಿಸ್ಬೇಕು ಬುದ್ಧಿನ. ಬರೀ ಗೆದ್ದ ತಕ್ಷಣ ದುಡ್ಡು ಮಾಡ್ಕೊಂಡು ಅವ್ರ ಆಸ್ತಿ ಮಾಡ್ಕೊಂಡು ಮಜಾ ಮಾಡೋದಲ್ಲ, ಕೆಲಸ ಮಾಡೋರು ಕೆಲಸ ಮಾಡೋರಿಗೆ ಮತ್ತೆ ಟಿಕೆಟ್ ಕೊಡಬೇಕು.
ಹಾಂ ಹೌದೌದು.
ಮೋದಿಯವರು ಅದು ಅದು ತುಂಬ ಹೆಮ್ಮೆ ಪಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದೇ ಪಕ್ಷದಲ್ಲಿ ಹತ್ತು ವರ್ಷದಿಂದ ಓದ್ತಾ ಹೊಡ್ಕೊಂತಿರೋರಿಗೆ ಟಿಕೆಟ್ ನಿಲ್ಲಿಸ್ಬೇಕು ಅನ್ನೋ ಒಂದು ಕೆಲಸ ಮಾಡ್ತಾರೆ. ಅದು ನಾವು ಅದು ನಾವು ಇಷ್ಟಪಡ್ತೀವಿ ಸರ್.
ಮುಲಾಜಿಲ್ಲದೆ ಕೊಡಲ್ಲ ಅಂದ್ಬಿಡ್ತಾರಲ್ಲ. ಹಾಂ
ಯಾಕಂದರೆ ಮತ್ತೆ ಸೋಮಾರಿತನ ಮುಂದೆ ಹೋದಾಗ ನಾವು ಮೋದಿ ನೋಡಿ ಓಟ್ ಹಾಕ್ತಿದ್ದೀವಿ. ಇಲ್ಲಿ ಯಾವನೋ ಬಂದು ಕೂತ್ಕೊಂಡು ಇದು ಮಾಡಿದಾಗ ನಮಗೆ ಅದು ವೇಸ್ಟ್, ಐದು ವರ್ಷ ವೇಸ್ಟ್ ಆಗುತ್ತೆ.
ಹೌದೌದೌದು.
ಅಭಿವೃದ್ಧಿ ಆಗೋ ಟೈಮಲ್ಲಿ ಆಗ್ಬಿಡ್ಬೇಕು, ಅದಕ್ಕೋಸ್ಕರ ಸರ್
ಹ್ಞೂ ಹ್ಞೂ ಆ್ಯಕ್ಟಿವ್ ಆಗಿರೋ ಅಂಥವ್ರು ಬರಬೇಕು, ನಾಲೆಡ್ಜ್ ಇರೋ ಅಂಥವ್ರು ಬರಬೇಕು.
ಬರ್ಬೇಕು ಸರ್.
ಹಾಂ, ಆಗಿದ್ರೆ ತಾನೇ ದೇಶ ಮುಂದಕ್ಕೆ ಹೋಗೋದು.
ಹ್ಞೂ ಆಮೇಲೆ ಸರ್ ಓಲೈಕೆ ರಾಜಕಾರಣಿ ಅಂತೂ ನೋಡೋಣ ಸರ್, ಇತ್ತೀಚೆಗೆ ಆಗಿದೆ.
ಹ್ಞೂ
ಕಣ್ಣೆದುರು ನಡೆದಿರೋದು ನಡೆದಿಲ್ಲ ಅಂತ ಹೇಳೋದು.
ಹ್ಞೂ
ವಿಧಾನಸೌಧದಲ್ಲಿ ಬೇರೆ ದೇಶಕ್ಕೆ ನಮ್ಮ ವಿರುದ್ಧ ಅಂದರೆ ನಮಗೆ ಅದು ಸಾಂಪ್ರದಾಯಿಕ ಶತ್ರು ರಾಷ್ಟ್ರಕ್ಕೆ ಜ ಜೈಕಾರಕ್ಕೆ ಹೋಗಿರೋದನ್ನ ಸುಳ್ಳು ಅಂತ ಸಾಬೀತು ಮಾಡಿ ಎಫ್ ಎಸ್ ಎಲ್ ರಿಪೋರ್ಟ್ಲಿ ಬಂತು.
ಹೌದು
ಮತ್ತು ಅದನ್ನ ವಾ ಪುನಃ ಸಾಬೀತು ಮಾಡೋವಂಥದ್ದು ಇವೆಲ್ಲ ನಡೀತಾಯಿದೆ. ಅದು ನಮಗೆ ತುಂಬ ಬೇಜಾರಾಗ್ಬಿಟ್ಟಿದೆ ರಾಜ್ಯದಲ್ಲಿ.
ಹೌದು. ಎಲ್ಲ ಮಾಧ್ಯಮಗಳಲ್ಲಿ ಬಂದ್ರು ಸತ್ಯ ಅಂತ ಗೊತ್ತಿದ್ರು ಅದನ್ನ.
ಮೊದಲೇ ಮ ಎಲ್ಲ ಗೊತ್ತಿರೋ ಸರ್, ಎಫ್ ಎಸ್ ಎಲ್ ರಿಪೋರ್ಟ್ ಬಂದ್ರೂ ಅದ್ರ ಬಗ್ಗೆ ಏನು ಮಾತಾಡೋದು, ಏನೇನು ಹೇಳೋದು ಅದೆಲ್ಲ ಮಾಡ್ತಿದ್ದಾರೆ.
ಹಾಂ
ಮತ್ತು ರಾಮೇಶ್ವರದ್ದು ಕೆಫೆದು ಬಾಂಬ್ ಆಯಿತು, ಅದಕ್ಕೆ ಬೇರೆ ಬೇರೆ ಥರ ರೂಟ್ಗಳು ತೋರಿಸ್ತಿದ್ದಾರೆ.
ಹೌದು. ಹ್ಞೂ
ಇವೆಲ್ಲ ಸಹ ಯುವಕರು ನೋಡ್ತಿದ್ದಾರೆ, ಟಿ ನೋಡ್ತಿದ್ದಾರೆ, ನೋಡಿ ಅವ್ರಿಗೆ ಸರಿಯಾದ ಟೈಮ್ಗೆ ಕೆಲಸ ಮಾಡ್ತಾರೆ ಸರ್.
ಇಲ್ಲಿ ಅಂದರೆ ನಮ್ಮ ಚಾಮರಾಜನಗರದಲ್ಲಿ ಅಭಿವೃದ್ಧಿಗಳು ಆಗ್ತಾ ಇದಾವ? ಯಾಕಂದ್ರೆ ಸಾಮಾನ್ಯವಾಗಿ ಚಾಮರಾಜನಗರ ಅಂದರೆ ಕಾಲಿಡೋದಿಲ್ಲ ರಾಜಕಾರಣಿಗಳು, ಕಡಿಮೆ.
ಸರ್ ನಮಗೆ ಈ ಸಲ ಒಳ್ಳೆ ಕ್ಯಾಂಡಿಡೇಟ್ ಬರ್ಬೇಕು ಸರ್, ಎಂ ಪಿ ಕ್ಯಾಂಡಿಡೇಟು ತುಂಬ ಒಳ್ಳೆ ಕ್ಯಾಂಡಿಡೇಟ್ ಬೇಕು.
ಹಾಂ
ಅವರು ಶ್ರೀನಿವಾಸ ಪ್ರಸಾದ್ ಅವರು ಸರ್ ಆರೋಗ್ಯ ದೃಷ್ಟಿಯಿಂದಾಗಿ ಅವರು ಜಾಸ್ತಿ ನಮ್ಮ ಕ್ಷೇತ್ರ ಸುತ್ತಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಳ್ಳೆ ಕ್ಯಾಂಡಿಡೇಟ್ನ ಕೊಡಲಿ ಅಂತ ನಾವು ಕೇಳ್ಕೊತೀವಿ ಸರ್.
ಹ್ಞೂ ಹ್ಞೂ ಈ ಇವರು ಅಂದರೆ ಗೆದ್ದ ಮೇಲೆ ಚಾಮರಾಜನಗರಕ್ಕೆ ಬರಲ್ಲ ಕೆಲವು ಒಂದಷ್ಟು ಜನ, ಏನೋ ಒಂದು.
ಹ್ಞೂ ಸರ್, ಒಂದು ಅಂತ ಒಂದು ಅದು ಆವಾಗಲಿಂದ ಒಂದು ಸಂಪ್ರದಾಯ ಸಂಪ್ರದಾಯ ಸರ್.
ಹಾಂ ಹಾಂ, ಅದೊಂಥರ ಸಿಕ್ಕದು.
ಇಲ್ಲಿ ಚಾಮರಾಜನಗರ ಕಾಲಿಟ್ಟರೆ ಅಧಿಕಾರ ಹೋಗುತ್ತೆ ಅನ್ನೋವಂಥದ್ದು ಅದು ಅದಾಗಲೇ ಬಂದ್ಬಿಡಿ ಸರ್. ಚಾಮರಾಜನಗರ ಅಂತ ಒಂದು ಬ್ಯಾಕ್ವರ್ಡ್ ಕ್ಷೇತ್ರ ಅನ್ನಂಗೆ ಆಗ್ಬಿಟ್ಟಿದೆ.
ಹೌದು ಹೌದು.
ಅದ್ರಲ್ಲಿ ನಮ್ಮ ಎಚ್ ಡಿ ಕೋಟೆ ವಿಧಾನಸಭೆಯಲ್ಲಿ ನಮ್ಮ ಎಚ್ ಡಿ ಕೋಟೆ ಅದು ಹಂಗೆ ಸರ್, ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಬೇಕು.
ಹ್ಞೂ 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 ಹೌದು. ಇವೆಲ್ಲ ಒಂಥರ ಬಾರ್ಡ್ರಿಗೆ ಸೇರ್ಕೊಂಬಿಟ್ಟು ಆ, ಜನ ಸ್ವಲ್ಪ.
ಇಲ್ಲ ಸರ್, ನಮ್ಮ ಕ್ಷೇತ್ರ ತುಂಬ ಸಂಪನ್ಮೂಲ ಇದೆ ಸರ್, ಬಳಸ್ಕೊಂಡು ಮಾಡೋಂಥ ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಕ್ಷೇತ್ರ ತುಂಬ ವಿಸ್ತೀರ್ಣವಾಗಿದೆ, ಬಳಸ್ಕೊಂಡು ಅಭಿವೃದ್ಧಿ ಮಾಡೋಂಥ ಎಮ್ ಎಲ್ ಎ ಬೇಕು ಮತ್ತು ಎಂ ಪಿ ಬೇಕು ಸರ್.
ಗ್ರಾಮ ಪಂಚಾಯತಿಯಿಂದನೂ ಮಾಡಬೇಕು.
ಹೌದು ಸರ್.
ಯಾಕಂದರೆ ಪ್ರತಿಯೊಂದು, ಯಾಕಂದರೆ ತಳಮಟ್ಟದಿಂದ ಮಾಡಿದ್ರೆ ಮಾತ್ರ ಅದು ಸಾಧ್ಯ ಆಗೋದು. ಒಂದೇ ಸಾರಿ.
ಸರ್ ಏನಾಗಿದೆ ಅಂದರೆ ಸರ್, ತಳಮಟ್ಟದಿಂದ ಹೇಳಿ ನಿಜ ಸರ್, ಅದು ತಳಮಟ್ಟದಲ್ಲಿ ಮಾಡ್ಬೇಕಂದ್ರೆ ಸರ್ ಮೇಲೆ ಮೇಲೆ ಕೂರ್ತಂಥ ಅಧಿಕಾರಿಗಳು ಸ್ವಲ್ಪ ಪವರ್ಫುಲ್ ಇದ್ದಾಗ ಕೆಳಗಡೆ ಎದುರ್ಕೊಂಡು ಕೆಲಸ ಮಾಡ್ತಾರೆ.
ಹಾಂ.
ಅಲ್ಲಿ ಮೇಲ್ಗಡೆ ಅಂತ ಅಂತ ದಕ್ಷತೆ ಇಲ್ಲ ಅಂದಾಗ ಆಟೋಮೆಟಿಕ್ಕಾಗಿ ಕೆಳ ಬಾರ್ಡ್ರಲ್ಲಿರೋರೆಲ್ಲ ಡೌನ್ಲಿರೋರೆಲ್ಲ ಸೋಂಬೇರಿಗಳಾಗ್ಬಿಡ್ತಾರೆ.
ಹ್ಞೂ ಹ್ಞೂ ಈ I T rate ಬಗ್ಗೆ ಎಲ್ಲ ಏನನ್ಸುತ್ತೆ, ಏನು ಹೇಳ್ತೀರಾ?
I T raid
ರಾಜಕೀಯನಾ ಅಥವಾ ಮಾಡಬೇಕಾ ಅಥವಾ ಬೇಡವಾ?
I T raid ಮಾಡ್ಬೇಕು ಸರ್, ಮಾಡಿದ್ರೆ ಇನ್ನೂ ಜಾಸ್ತಿ ಆಗ್ಬಿಡ್ತಾರೆ.
ಹ್ಞೂ
ದುಡ್ಡು ಮಾಡೋರು ಔಷಧಿ ಇಟ್ಕೊಳ್ಳೋರು ಜಾಸ್ತಿ ಆಗ್ಬಿಡ್ತಾರೆ. I T raid ಆಗಬೇಕು, I T raid ಮಾಡಬೇಕು. ಯಾರು ಇ ಡಿ ಕಸ್ಟಡಿ ಇದ್ದಾರೆ ಅವರೆಲ್ಲರೂ ವಿಚಾರಣೆ ಮಾಡಬೇಕು. ಅಂದರೆ ಸರ್ I T raid ಮಾಡೋದಲ್ಲ, ಮಾಡಿದ್ಮೇಲೆ ಸರ್ ಅದನ್ನು ವಿತಿನ್ ಒಂದು ತಿಂಗಳ ಒಳಗಡೆ ಅದನ್ನ ಸಮಂಜಸವಾಗಿ ಅದಕ್ಕೆ ಪರಿಹಾರ ಕಂಡು ಹಿಡಿದು ಅದು ತಕ್ಕ ಮಟ್ಟಿಗೆ ಶಿಕ್ಷೆ ಆಗಬೇಕು. ಸುಮ್ಮನೆ ಇವತ್ತು ರೇಡ್ ಮಾಡೋಂಥದ್ದು ಮತ್ತು ಇನ್ನೊಂದು ಆರು ತಿಂಗಳು ಬಿಟ್ಕೊಂಡು ಅವ್ರಿಗೆ ಇರಾನ್ ಕೊಟ್ಕೊಂಡು ಕೋರ್ಟಲ್ಲಿ ಅಲಿಸೋಂಥದ್ದು ಎಲ್ಲ ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ
I T E D ಎಲ್ಲ ಬೇಗ ಬೇಗ ಫಾಸ್ಟಾಗಿ ಆಗಬೇಕು, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಆಗ್ಬೇಕು ಸರ್.
ಹಾಗಾದರೆ ನೆಕ್ಸ್ಟ್ ಇನ್ನೊಬ್ಬರು ಯೋಚನೆ ಮಾಡ್ತಾರೆ ಅಂತಾರೆ.
ಹ್ಞೂ I T raid ಮಾಡಿದಾಗ ಎಲ್ಲೆಲ್ಲಿ ಅದು ವಶಪಡಿಸ್ಕೊತಾರೆ ಅದು ಇಮಿಡಿಯೇಟಾಗಿ ಅದನ್ನ ಸಾರ್ವಜನಿಕವಾಗಿ ದೇಶದ ಅಭಿವೃದ್ಧಿಗೆ ಬಳಸ್ಕೋಬೇಕು. ಅದನ್ನ ಸೇನೆಗೆ ಬಿಟ್ಬಿಡೋಕೆ ಸರ್.
ಹಾಂ. ಹ್ಞೂ
ಏನೇ I T ರೇಡಿಯಾಗಿ ಏನೇನು ಅಮೌಂಟ್ ಸಿಗುತ್ತೆ ಎಲ್ಲ ತೊಗೊಂಡು ಸೇನೆಗೆ ಹಾಕ್ಬಿಡ್ಬೇಕು. ಆಗ ಸೇನೆ ಭದ್ರತೆ ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ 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 ಅಲ್ಲಿ ನಮ್ಮ ಡಿಫೆನ್ಸ್ ಸ್ಟ್ರಾಂಗ್ ಆದರೆ ಎಲ್ಲ ಸರಿ ಹೋಗುತ್ತೆ ಅಂತೀರ.
ಹ್ಞೂ ಸರ್, ಎಲ್ಲ ಸರ್. ಈಗ ಏನಾಗುತ್ತೆ ಸರ್, ಸರ್ ನಮ್ಮ ದೇಶ ಸಂಪತ್ತನ್ನ ಕೆಲವು ವ್ಯಕ್ತಿಗಳು ಕ್ರೋಢೀಕರಣ ಮಾಡ್ಕೊಬಿಡ್ತಾರೆ.
ಬನ್ನಿ, ನೀವು ಒಂದು ಇಂಟ್ರ್ಯೂ ಕೊಡಿ.
ಹ್ಞೂ
I T raid ಮಾಡಬೇಕು ಅದು ಅವರು ಸ ಈಗ ಸರ್ ನಾವು ಅದಕ್ಕಾಗಿ ಮೋದಿ ಇಷ್ಟಪಡೋದು ಅದಕ್ಕಾಗಿ ಸರ್. ಹತ್ತು ವರ್ಷ ಹಿಂದೆ ಏನು ಏನು ಘೋಷಣೆ ಮಾಡ್ಕೊಂಡ್ರೆ ಆಸ್ತಿ ಅದಕ್ಕಿಂತ ಕಡಿಮೆ ಆಗಿದೆ ಹೊರತು ಜಾಸ್ತಿ ಆಗ್ತಾಯಿಲ್ಲ.
ಹ್ಞೂ ಈಗ ಇದೆಲ್ಲ ಕೇಂದ್ರದ್ದೆಲ್ಲ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರದ್ದು ಗ್ಯಾರಂಟಿಗಳದ್ದು ಎಫೆಕ್ಟ್ ಆಗಿಲ್ವಾ?
ಗ್ಯಾರಂಟಿ ಸರ್, ನಮ್ಮ ಇಲ್ಲಿ ಹಿರಿಕರೆ ಮಾತಾಡಿದ್ರು. ಗ್ಯಾರಂಟಿ ಎಫೆಕ್ಟ್ ಏನಾಗುತ್ತೆ ಅಂದ್ರೆ ಸರ್, ನಮಗೆ ಸರ್ ಯಾವ್ದನ್ನೂ ಗ್ಯಾರಂಟಿಗಳನ್ನ ಕೇಳಿಲ್ಲ ಸರ್, ಎಲ್ಲ ದುಡಿಯಂತವ್ರೆ.
ಹ್ಞೂ
ಇವತ್ತು ಕೂಲಿ ರೇಟ್ ಕೇಳಿದ್ರೆ ಸರ್, ಸಾಮಾನ್ಯ ಜನ ಇವತ್ತು ಹೋಗಿ ಒಂದು ಒಂದು ಹುಡುಗ ಹುಡುಗ ಹೋಗಿ ಒಂದು ಕೆಲಸ ಮಾಡ್ಕೊಂಬಂದ್ರೆ ಐನೂರು ಸಾವಿರ ಸಿಕ್ಕುತ್ತೆ ಕೂಲಿ.
ಹ್ಞೂ
ಇವ್ರು ಗ್ಯಾರಂಟಿ ನಂಬ್ಕೊಂಡು ಯಾರು ಬದುಕ್ತಿಲ್ಲ. ಅದಕ್ಕೆ ಮುಂಚೆನೇ ಬದುಕ್ತಾ ಚೆನ್ನಾಗಿ ಬದುಕ್ತಿದ್ದೋ. ನಮಗೆ ಮೂಲಭೂತವಾಗಿ ಏನು ಬೇಕು ಸರ್, ನಮಗೆ ರಸ್ತೆಗಳು ಬೇಕು, ಶಿಕ್ಷಣ ಬೇಕು. ರಸ್ತೆ ಶಿಕ್ಷಣ ಇದು ಕೊಟ್ಟರೆ ಸರ್ ನಾವು ಆಟೋಮೆಟಿಕ್ ಇದಾಗುತ್ತೆ. ವೈದ್ಯಕೀಯ ಸೇವೆ
ಎಲ್ಲಕ್ಕಿಂತ ಹೆಚ್ಚಾಗಿ ಬಸ್ಗಳೇ
ಹಾಂ
ಒಂದು ಆಸ್ಪತ್ರೆ ವ್ಯವಸ್ಥೆಗಳಾಗಬೇಕು ಸರ್.
ನಿಲ್ತಿಲ್ಲ ಸರ್.
ಹಾಂ ಹಾಂ
ಫ್ರೀ ಬಸ್ ಮಾಡ್ಬಿಟ್ಟು ಒಂದು ಬಸ್ಸು ನಿಲ್ತಿಲ್ಲ ಯಾವ ಗೇಟಲ್ಲಿ.
ಇವೆಲ್ಲ ಹೆಂಗಾಯ್ತು ಸರ್. ಮತ್ತೆ ಸರ್ ಈಗ ನೋಡಿ, ನಮ್ಮೂರಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿದೆ ಸರ್.
ಹಾಂ, ಅದೇ ಸರ್.
ಫ್ರೀ ಬಸ್ ಮಾಡಿದ್ರು.
ಹಾಂ
ಫ್ರೀ ಬಸ್ ಮಾಡಿದಾಗ ನಮ್ಮ ಸ್ಕೂ ನಮ್ಮ ಊರಿಂದ ತುಂಬ ಮಕ್ಕಳು ಸ್ಕೂಲ್ ಹೋಗ್ ಕಾಲೇಜ್ ಸ್ಕೂಲ್ ಹೋಗ್ತಾರೆ, ಬಸ್ಸೇ ನಿಲ್ಸಲ್ಲ. ಪೇರೆಂಟ್ಸ್ಗಳು ಬೆಳಿಗ್ಗೆ ಒಂಬತ್ತು ಗಂಟೆ ಹೋಗೋ ಮಕ್ಕಳು ಹನ್ನೆರಡು ಗಂಟೆ ಹೋಗ್ತಿದ್ದಾವೆ.
ಹ್ಞೂ ಹ್ಞೂ
ಬೆಳಿಗ್ಗೆ ಮೇಡಮ್ರಿಗೆ ಯಾವಾಗ ಎಲ್ಲ.
ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಟೀಚರ್ಸ್ ನಮ್ಮೂರು ಮೈಸೂರಿಗೆ ಬರ್ತಾರೆ ಟೀಚರ್ಸ್ಗಳಿಗೆ ಅಲ್ಲಿಂದ ಬಸ್ಗಳು ಕರೆಕ್ಟಾಗಿ ಸಿಗ್ತಾಯಿಲ್ಲ, ಕನ್ವೆಂಟ್ ಸಿಗ್ತಾಯಿಲ್ಲ.
ಹ್ಞೂ
ಫ್ರೀ ಬಸ್ಗಳಾಗ್ಬಿಟ್ಟು ಸಹ ಓದಂಥ ಮಕ್ಕಳಿಗೆ ಆದಮೇಲೆ ಸರ್ ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಹೋಗ್ಬೇಕು, ಮೂವತ್ತು ಮೂವತ್ತು ಕಿಲೋಮೀಟ್ರ್ ಹೋಗ್ಬೇಕು.
ಹ್ಞೂ
ಆ ಮಗು ಬಸ್ ಹತ್ಕೊಂಡು ಆ ರಸ್ಸಲ್ಲಿ ನಿಂತ್ಕೊಂಡು ಹೋಗುತ್ತೆ, ಅಲ್ಲಿ ಏನು ಓದೋಕ್ಕಾಗಲ್ಲ, ಆ ಓಟೆ ಟಯರ್ಡ್ ಆಗಿರುತ್ತೆ.
ಹಾಂ
ಬೆಳಿಗ್ಗೆ ಸೋಮಣ್ಣ ಮಗ
ಹೌದು ಅಂದ್ರೆ ಕಾಳಜಿ ಇಲ್ಲ ಇವ್ರಿಗೆ, ಸುಮ್ಮನೆ ಪಬ್ಲಿಸಿಟಿ ಬೇಕು ಅದಕ್ಕೋಸ್ಕರ.
ಸರ್ ಬೇಕಾಗಿಲ್ಲ ಸರ್, ಬೇಕಾಗಿಲ್ಲ ಸರ್, ಗ್ಯಾರಂಟಿಗಳು ಬೇಕಾಗಿಲ್ಲ.
ಹಾಂ,
ಈಗ ರೇಷನ್ ಸರ್ ಹತ್ತು ಕೆ ಜಿ ಅಕ್ಕಿ ಅಂತ ಹೇಳಿದ್ರು, ಸೆಂಟ್ರಲ್ ಗೌರ್ಮೆಂಟ್ ಮೊದಲೇ ಐದು ಕೆ ಜಿ ಕೊಡ್ತಿತ್ತು. ಅದೇ ಅಕ್ಕಿನ ಇವಾಗ ಅದು ಗೊತ್ತಾಗಿದ್ದು ಯಾವಾಗ ಅಂದರೆ ಸರ್, ಜನಗಳಿಗೆ ಕೇಂದ್ರ ಸರ್ಕಾರ ಕೊಡ್ತಿದ್ದ ಯಾರಿಗೆ ಗೊತ್ತಿದ್ದು ಗೊತ್ತಿತ್ತಿಲ್ಲ, ಇವಾಗ ಗೊತ್ತಾಗಿದ್ದು.
ಹೌದೌದು,
ರಾಜ್ಯ ಸರ್ಕಾರ ಬಂದಮೇಲೆ ಗೊತ್ತಾಗಿದ್ದು ಹತ್ತು ಕೆ ಜಿ ಐದು ಕೆ ಜಿ ಅಕ್ಕಿ ಕೊಡ್ತಿದ್ದು ಯಾರು ಅಂದರೆ ಸೆಂಟ್ರಲ್ ಗೌರ್ಮೆಂಟವ್ರು ಕೊಡ್ತಿದ್ರು ಅಂತ ಗೊತ್ತಾಯಿತು
ಇವ್ರು ಸುಳ್ಳು ಹೇಳಿದ್ಮೇಲೆ ಗೊತ್ತಾಯ್ತು ಅಂದ್ರೆ.
ಅದು ಬಸ್ ಒಂದು ಇಂಟ್ರೂ ಮಾಡಿ ಸರ್, ಯಾವ್ದು ಮಾಡಿದವ್ರು ಇರಲಿ, ಬಸ್ಸದೇ ನಮ್ಮ ಸಮಸ್ಯೆ ಭಾರಿ
ಹಾಂ
ಸರ್.
ಆಗಿರೋದು ಸರ್ ಇಲ್ಲಿ.
ಮೊದಲು ಸಹ ಅದು ಸ್ತ್ರೀಗಳಿಗೆ
ಅದೊಂದು ಮಾತ್ರ ನಮ್ಮ ಕಾಲೇಜ್
ಹಾಂ ಹಾಂ
ಮಹಿಳೆಯರಿಗೆ ಬಸ್ ಪಾ ಇದು ಫ್ರೀ ಮಾಡಿದೆ ಸರ್, ಅದು ನಿಲ್ಲಿಸ್ಬೇಕು.
ಹ್ಞೂ ಹ್ಞೂ
ಯಾಕಂದರೆ ಸರ್ ಹಳ್ಳಿಲಿರೋ ರೈತರು ಯಾರೂ ಡೈಲಿ ಕೆಲಸ ಹೋ ಬಸ್ಸಲ್ಲಿ ಹೋಗಂತಿರಲ್ಲ, ಎಲ್ಲ ಅವರ ಜಮೀನು ವ್ಯವಸಾಯ ಮಾಡಂತಾರು.
ಹ್ಞೂ ಹ್ಞೂ
ಯಾವುದೋ ಒಂದು ಒಂದೆರಡು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಯೂಸ್ ಆಗುತ್ತೆ ಅಂದ್ಬಿಟ್ಟು ಎಲ್ರಿಗೂ ಹಾಳಾಗ್ತದೆ. ಮೇಯ್ನಾಗಿ ಸರ್ ಮಕ್ಕಳಿಗೆ ಸ್ಕೂಲ್ ಮಕ್ಳಿಗೆ ತೊಂದರೆ ಆಗ್ತದೆ ಬಸ್ಸಿಂದ.
ಹ್ಞೂ ಹ್ಞೂ.